ಯಾವಾಗ ಬಿಡ್ತಾರ ಅಂತೇಳಿ.
ಅದೇ ಸಾಯಂಕಾಲ ಏಳು ಗಂಟೆ ಮೇಲೆ ಏನಿದ್ರು ನಿಮ್ದೇ ಹವಾ.
ಹಂಗೇನಿಲ್ರಿ ಸರ, ನನಗ ಇದೊಂದು ಅವಕಾಶ ದೊರಕಿಸಿ ಕೊಟ್ಟ ನಿಮಗ ನಾ ಯಾವತ್ತೂ ಚಿರಋಣಿ.
ಹಾ?
Thank you, thank you so much sir. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದೈತ್ರಿ ನಮ್ಮ ಕಡೆ ಅಂತೂ. ಅಣ್ಣ ಯಾವಾಗ ಬರುತ್ತೆ ಹಾಡು, ಯಾವಾಗ ಬರುತ್ತೆ, ನನಗೆ ಅದನ್ನ ತಿಳಿಸ್ಕೊಡ್ರಿ ಅಂತ ಹೇಳಿದವ್ರು ಎಷ್ಟೋ ಜನ ಅದಾರ.
ಆ,
ಈಗ ಹಾಡು ಬಿಟ್ಟ ತಕ್ಷಣ ಎಲ್ಲರೂ ಕೇಳಿ ಖುಷಿ ಪಡ್ತಾರ ಅನ್ನೋ ಮನೋಭಾವ ನಮ್ಮದೈತಿ.
ಖಂಡಿತ ಖುಷಿ ಪಡ್ತಾರೆ ಬಾಳು. ತುಂಬಾ ಚೆನ್ನಾಗಿ ಬರ್ದಿದ್ದೀರಾ ನೀವು. ಮತ್ತೆ ತುಂಬಾ ಆಕ್ಚುಲಿ ಮೇನ್ ಸಾಂಗ್ ಏನ್ ಕಿಕ್ ಮಜಾ ಇದೆಯಲ್ಲ ಅದನ್ನ ರಿವೀಲ್ ಮಾಡಕ್ ಹೋಗ್ಲಿಲ್ಲ.
ಹಾಂ ಸರ್,
ಸಾಮಾನ್ಯ ಟೀಸರ್ ಅಲ್ಲಿ ಹೈಲೈಟ್ ಅನ್ನೇ ರಿವೀಲ್ ಮಾಡೋದು ಒಂದ್ ಹ್ಯಾಬಿಟ್. ಬಟ್ ಈ ಸಾಂಗಿಗೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಕಿಕ್ ಫುಲ್ ಸಾಂಗ್ ಬಂದಾಗ್ಲೇ ಸಿಗ್ಲಿ ಅಂತ ಹಂಗೆ ಬಿಟ್ಟಿದ್ವಿ, ಹೋಲ್ಡ್ ಮಾಡಿಟ್ಟಿದ್ವಿ.
ಹಾಂ ಹೌದು.
ಸೊ ಇವತ್ತು ಸಾಯಂಕಾಲ ಏಳು ಗಂಟೆ ಮೇಲೆ ರಿಯಲ್ ಕಿಕ್ ಸಿಗುತ್ತೆ.
Thank you, thank you sir. ಇನ್ನೂ ತುಂಬ ಚೆನ್ನಾಗಿ ಐತೆ ಸಾಂಗ್, ನಮಗೂ ಗೊತ್ತಿರೋ.
ಎಸ್, ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಬಾಳು ಬೆಳಗುಂದಿ ಅವರ ಅದ್ಭುತವಾದಂಥ ಗಂಗಿ ಗಂಗಿ ಎಂಬ ಒಂದು ಸಾಂಗ್ ಈಗ ಅಫಿಷಿಯಲ್ ಆಗಿ ರಿಲೀಸ್ ಆಗುತ್ತೆ. ಬ್ರ್ಯಾಡ್ ಸಿನಿಮಾದ ಸಾಂಗ್ ಇದಾಗಿರುತ್ತೆ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಒಂದು ಸಾಂಗ್ಗೆ ಬಾಳು ಬೆಳಗುಂದಿ ಅವರೇ ಸಾಹಿತ್ಯವನ್ನು ಬರೆದು ಆಡಬೇಕು ಅಂತ ಅವರು ಚಿತ್ರತಂಡದವರು ಕೇಳಿದಂಥ ಟೈಮಲ್ಲಿ ಬಾಳು ಬೆಳಗುಂದಿಗೆ ಒಲಿದು ಬಂದಂಥ ಆಫರ್ ನಿಜವಾಗ್ಲೂ ಕೂಡ ಸೂಪರ್ ಅಲ್ವಾ. ಸೊ ಈಗ ಅವರು ಕೂಡ ಒಪ್ಕೊಂಡು ಹಾಡನ್ನ ಸಹ ಹಾಡಿದ್ದಾರೆ. ಅದು ಇವತ್ತು ಕೂಡ ಬಿಡುಗಡೆ ಆಗ್ತಾ ಇದೆ. ಒಂದು ಖುಷಿಯ ವಿಚಾರ ಇದೆ. ಒಂದು ವಿಚಾರವಾಗಿ ಲೈವ್ ಬಂದು ಗುಡ್ ನ್ಯೂಸ್ ಅನ್ನು ಕೂಡ ತಿಳಿಸ್ತಾರೆ. ಅವರ ಪತ್ನಿ ಮಾಲಾಶ್ರೀ ಅವ್ರಿಗೂ ಕೂಡ ಇಷ್ಟ, ಖುಷಿ ಆಗುತ್ತೆ, ಅವರು ಕೂಡ ಮೆಚ್ಕೊಳ್ತಾರೆ. ಎಲ್ಲರೂ ಕೂಡ ಲೈವ್ ಅನ್ನ ನೋಡಿ ಖುಷಿ ಪಟ್ಟಿದ್ದಾರೆ. ಬಾಳು ಬೆಳಗುಂದಿಗೆ ತಪ್ಪದೆ ವಿಶ್ ಮಾಡಿ. ಇದೇ ರೀತಿ ಬಾಳು ಬೆಳಗುಂದಿ ಮುಂದುವರಿಯಲಿ, ಇದೇ ರೀತಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಎಲ್ಲರೂ ಕೂಡ ವಿಶಸ್ಗಳನ್ನ ತಿಳಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅದು ಸತ್ಯ ಆಗ್ಬೇಕು. ಈಗಾಗಲೇ ಎಲ್ಲಾ ಕಡೆ ರಾಜ್ಯಾದ್ಯಂತ ಶೋಸ್ಗಳನ್ನ ಕೊಡುವ ಮೂಲಕ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ಅವರು ಶೋಸ್ಗಳನ್ನ ಕೊಡೋದು ಮತ್ತೆ ಆಲ್ಬಮ್ ಸಾಂಗ್ಗಳ ಮೂಲಕ ಸೌಂಡ್ ಮಾಡ್ತಾ ಇದ್ರು. ಈಗ ಫಿಲ್ಮ್ನಲ್ಲೂ ಕೂಡ ಹಾಡು ಹೇಳ್ತಾ ಇದ್ದಾರೆ. ಇನ್ನಷ್ಟು ಸೌಂಡ್ ಮಾಡಲಿ, ಫಿಲ್ಮ್ನಲ್ಲೂ ಕೂಡ ಇವರ ಕಂಠ ಮತ್ತೆ ಇವರ ಸಾಹಿತ್ಯದಲ್ಲಿ ಬರುವಂತಹ ಒಂದು ಜಾನಪದ ಸಾಂಗ್ ಆಗಿರ್ಬೋದು, ಉತ್ತರ ಕರ್ನಾಟಕದ ಸಾಂಗ್ ಇನ್ನಷ್ಟು ಫೇಮಸ್ ಆಗಲಿ. ಉತ್ತರ ಕರ್ನಾಟಕ ಸಾಂಗ್ ಅನ್ನ ಫಿಲ್ಮ್ನಲ್ಲೂ ಸಹ ಬಳಸ್ಕೋತಾ ಇದ್ದಾರೆ. ಅದು ಕೂಡ ಬಹಳಷ್ಟು ಖುಷಿಯ ವಿಚಾರ. ಇನ್ನಷ್ಟು ಜಾಸ್ತಿ ಬರಲಿ ಎಂಬುದೇ ಜನರ ಒಂದು ಆಸೆ ಮತ್ತೆ ಪ್ರೀತಿ ವಿಶ್ವಾಸ.